ಮಂಗಳಗಿರಿಯ ಮಾನ್ಯಂ ಶ್ರೀನಿವಾಸರಾವ್ ಅರುಣಾ ದಂಪತಿ T T D ಟ್ರಸ್ಟ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ತಿರುಮಲದಲ್ಲಿರುವಂತಹ ಶಿಬಿರ ಕಚೇರಿಯಲ್ಲಿ T T D ಅಧ್ಯಕ್ಷ ಬಿಆರ್ ನಾಯ್ಡು ಅವರನ್ನ ಭೇಟಿ ಮಾಡಿ ಶ್ರೀನಿವಾಸರಾವ್ ಅರುಣಾ ದಂಪತಿ ಇಪ್ಪತ್ತು ಲಕ್ಷದ ಡಿಡಿಗಳನ್ನು ಹಸ್ತಾಂತರ ಮಾಡಿದ್ರು. ತಮ್ಮ ಮಗಳು ಮಾನ್ಯಂ ಹರಿಕಾ ಹೆಸರಿನಲ್ಲಿ ಅನ್ನ ಪ್ರಸಾದಂ ಟ್ರಸ್ಟ್ಗೆ ಹತ್ತು ಲಕ್ಷದ ನೂರ ಹದಿನಾರು ರೂಪಾಯಿ, ಮತ್ತೋರ್ವ ಮಗಳಾದ ಮಾನ್ಯಂ ಹರಿತಾ ಹೆಸರಿನಲ್ಲಿ ಪ್ರಾಣದಾನ ಟ್ರಸ್ಟ್ಗೆ ಹತ್ತು ಲಕ್ಷದ ನೂರ ಹದಿನಾರು ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. T T D ಮಂಡಳಿ ಸದಸ್ಯೆ ಜಾನಕಿ ದೇವಿ ಅವರ ಸಮ್ಮುಖದಲ್ಲಿ ದೇಣಿಗೆ ನೀಡಲಾಯಿತು. ಈ ವೇಳೆ ದೇಣಿಗೆ ನೀಡಿದ ಶ್ರೀನಿವಾಸರಾವ್ ಅರುಣಾ ದಂಪತಿಯನ್ನ T T D ಅಧ್ಯಕ್ಷರಾಗಿರುವ ಬಿಆರ್ ನಾಯ್ಡು ಅವರು ಅಭಿನಂದಿಸಿದ್ದಾರೆ.
మీరు వచ్చిన తర్వాత సేవలన్నీ చాలా బాగా చూసాను, బాగున్నాయి.
T T D ಅಧ್ಯಕ್ಷರು ಆಗಿರುವಂತಹ ಬಿಆರ್ ನಾಯ್ಡು ಅವರು ಯಾರ್ಯಾರು ದೇಣಿಗೆ ನೀಡಿದ್ದಾರೋ ಅವರೆಲ್ಲರಿಗೂ ಕೂಡ ಅಭಿನಂದಿಸಿದ್ದಾರೆ. ಮಂಗಳಗಿರಿಯ ಮಾನ್ಯಂ ಶ್ರೀನಿವಾಸರಾವ್ ಹಾಗೂ ಅರುಣಾ ದಂಪತಿ T T D ಟ್ರಸ್ಟ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನು ಇವತ್ತು ಸಲ್ಲಿಕೆ ಮಾಡಿರೋದು. ತಿರುಮಲದಲ್ಲಿರುವಂತಹ ಶಿಬಿರ ಕಚೇರಿಯಲ್ಲಿ T T D ಅಧ್ಯಕ್ಷ ಬಿಆರ್ ನಾಯ್ಡು ಅವರನ್ನ ಭೇಟಿ ಮಾಡಿದ್ರು ಶ್ರೀನಿವಾಸರಾವ್ ಹಾಗೂ ಅರುಣಾ ದಂಪತಿ. ಈ ಸಂದರ್ಭದಲ್ಲಿ ಇಪ್ಪತ್ತು ಲಕ್ಷದ ಡಿಡಿಗಳನ್ನ ಹಸ್ತಾಂತರಿಸಿದ್ರು. ತಮ್ಮ ಮಗಳು ಮಾನ್ಯಂ ಹರಿಕಾ ಹೆಸರಿನಲ್ಲಿ ಅನ್ನ ಪ್ರಸಾದಂ ಟ್ರಸ್ಟ್ಗೆ ಹತ್ತು ಲಕ್ಷದ ನೂರ ಹದಿನಾರು ರೂಪಾಯಿ ಹಾಗೂ ಮತ್ತೋರ್ವ ಮಗಳಾದ ಮಾನ್ಯಂ ಹರಿತಾ ಹೆಸರಿನಲ್ಲಿ ಪ್ರಾಣದಾನ ಟ್ರಸ್ಟ್ಗೆ ಹತ್ತು ಲಕ್ಷದ ನೂರ ಹದಿನಾರು ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. T T D ಮಂಡಳಿ ಸದಸ್ಯೆ ಜಾನಕಿ ದೇವಿ ಅವರ ಸಮ್ಮುಖದಲ್ಲಿ ದೇಣಿಗೆ ನೀಡಲಾಯಿತು. ಈ ವೇಳೆ ದೇಣಿಗೆ ನೀಡಿದಂಥ ಶ್ರೀನಿವಾಸರಾವ್ ಹಾಗೂ ಅರುಣಾ ದಂಪತಿಯನ್ನ T T D ಅಧ್ಯಕ್ಷರಾಗಿರುವಂಥ ಬಿಆರ್ ನಾಯ್ಡು ಅವರು ಅಭಿನಂದಿಸಿದ್ದಾರೆ.